ಪ್ರಭು ಟಿವಿಯ ಬಿಗ್ ಇಂಪ್ಯಾಕ್ಟ್ ಸುದ್ದಿ ಪ್ರಸಾರವಾಗುತ್ತಿದ್ದಂತೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು. ಪ್ರಭು ಟಿವಿಯ ಬಿಗ್ ಇಂಪ್ಯಾಕ್ಟ್ ಇಂದ ಎಚ್ಚೆತ್ತುಕೊಂಡ ಜಿಲ್ಲಾಡಳಿತ ಮತ್ತು ಶಾಸಕರು ಕೂಡಲೇ ಕಮಲನಗರ ತಾಲೂಕಿನ ಚಿಮೆಗಾಂವ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಲಸ್ಕರ್ ನಾಯಕ ತಾಂಡದಲ್ಲಿ ಕೊಳವೆ ಬಾವಿ ಹಾಕುವ ಮೂಲಕ ಹನಿ ನೀರಿಗಾಗಿ ಹೊಡೆದಾಡುತ್ತಿರುವ ಜನರಿಗೆ ನೀರನ್ನು ಪೂರೈಸಿದ ಅಧಿಕಾರಿಗಳು. ಇದರಿಂದ ಸಂತಸ ವ್ಯಕ್ತಪಡಿಸಿದ ತಾಂಡದ ನಿವಾಸಿಗಳು ಪ್ರಭು ಟಿವಿಗೆ ಹೊಗಳಿ ಸಂತೋಷದಿಂದ ಧನ್ಯವಾದಗಳನ್ನು ವ್ಯಕ್ತಪಡಿಸಿ, ನಂತರ ಸುದ್ದಿ ತಿಳಿದ ತಕ್ಷಣ ನಮ್ಮ ನೆರವಿಗೆ ಬಂದ ಶಾಸಕರನ್ನು ಕೂಡ ಧನ್ಯವಾದ ವ್ಯಕ್ತಪಡಿಸಿದರು.
लाल महाराज की जय। ಎಲ್ಲರಿಗೂ ನಮಸ್ಕಾರ. ನಮ್ದು ಮಾಳೆಗಾಂವ್ ಲಸ್ಕರ್ ನಾಯ್ಕ ತಾಂಡ. ಇಲ್ಲಿ ನೀರಿನ ಬಹಳ ತ್ರಾಸಿತ್ತು ಮತ್ತು ಎಮ್ ಎಲ್ ಎ ಸಾಬೂರ್, ನಮ್ಮ ಪ್ರಭು ಚವ್ಹಾಣ್ ಸಾಬೂರ್ ಕಿರ್ಪಲ್ಲಿಂದು ನಮ್ಮ ಸಾಬೂರ್ ಬೋರ್ವೆಲ್ ಕಳಿಸಿ ನಮಗೆ ಒಳ್ಳೆ ರೀತಿಲಿಂದ ನೀರು ಬಿದ್ದವ, ನಾಲ್ಕು ಇಂಚ್ ನೀರು ಬಿದ್ದವ. ಮತ್ತು ಅದೇ ರೀತಿಲಿಂದ ಮೀಡಿಯಾವ್ರಿಗೆ ಮೀಡಿಯಾವ್ರಿಗೆ ಭೀ ಧನ್ಯವಾದ ಮತ್ತು ನಮ್ಮ ಎಮ್ ಎಲ್ ಎ ಸಾಬ್ರಿಗೆ ಭೀ ಧನ್ಯವಾದ. ಮತ್ತು ಇನ್ನೂ ಒಂದು ಪ್ರಶ್ನೆ, ನಮ್ಮ ಈಗ ಮೋಟ್ರ್ ದೇವಸ್ಥಾನ ನಮ್ಮ ಸಾಬೂರ್ ಒಂದು ಕೃಪಲಿಂದ ಅದು ಒಂದು ಮಾಡಿಕೊಡ್ಬೇಕು. ನಾಳೆಗೆ ನೀರು ಹೊರಗೆ ತೆಗಿಬೇಕಂತ ನಮ್ಮ ವಿಚಾರ ಅದ. ಬಟ್ ಎಲ್ಲರಿಗೆ ನೀರು ಸಿಗಬೇಕು ಅಂತ. ಎಲ್ಲರಿಗೆ ಧನ್ಯವಾದ. ಜೈ ಶಿವಲಾಲ್.